ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಅಥರ್. ವಿದ್ಯಾರ್ಥಿಗಳೇ, ಇಂದಿನ ಒಂದು ತರಗತಿಯಲ್ಲಿ ಆಧುನಿಕ ಭಾರತದ ಇತಿಹಾಸದ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಬ್ರಿಟಿಷರು ಭಾರತದಲ್ಲಿ ವ್ಯಾಪಾರ ಹಾಗೂ ವಾಣಿಜ್ಯಗಳಲ್ಲಿ ಯಶಸ್ಸು ಸಾಧಿಸಲು ಕಾರಣವೇನು? ಸರಿಯಾದ ಉತ್ತರ, ಬ್ರಿಟಿಷರು ಬೃಹತ್ ನೌಕಾಪಡೆ ಹೊಂದಿದ್ದರಿಂದ. ನೋಡಿ, ಬ್ರಿಟಿಷರು ನೌಕಾಪಡೆ ಹೊಂದಿದ್ದರಿಂದ ಎಲ್ಲರನ್ನ ಸೋಲಿಸುವುದರ ಮೂಲಕ ಭಾರತದಲ್ಲಿ ವ್ಯಾಪಾರ ಮತ್ತು ವಾಣಿಜ್ಯಗಳನ್ನು ಮತ್ತು ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಲು ಕಾರಣವಾಯಿತು. ಎರಡನೇ ಪ್ರಶ್ನೆ, ಕರ್ನಾಟಕದ ರಾಜಧಾನಿ ಯಾವುದು? ಸರಿಯಾದ ಉತ್ತರ ಆರ್ಕಾಟ್. ನೋಡಿ, ಕರ್ನಾಟಕದ ರಾಜಧಾನಿ ಆರ್ಕಾಟ್, ಆರ್ಕಾಟಿನ ನವಾಬ ಅನ್ವರುದ್ದೀನ್. ಮೂರನೇ ಪ್ರಶ್ನೆ, ಬ್ರಿಟಿಷರ ಪ್ರಥಮ ರಾಜಧಾನಿ ಯಾವುದು? ಸರಿಯಾದ ಉತ್ತರ ಕೋಲ್ಕತ್ತಾ. ಕೋಲ್ಕತ್ತಾ. ನೋಡಿ, ನಂತರ ಈ ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸದ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ, ಅಪ್ಡೇಟ್ ಇರುವಂತಹ ಪುಸ್ತಕ. ಹೀಗಾಗಿ ನೀವು ಕೊಂಡು ಅಧ್ಯಯನ ಮಾಡಿ ವಿದ್ಯಾರ್ಥಿಗಳೇ. ಉತ್ತಮ ಸ್ನೇಹಿತ, ಉತ್ತಮ ಪುಸ್ತಕ ನಮ್ಮ ಜೀವನವನ್ನ ರೂಪಿಸಬಲ್ಲಂಥದ್ದು ವಿದ್ಯಾರ್ಥಿಗಳೇ. ನಂತರ ನಾಲ್ಕನೇ ಪ್ರಶ್ನೆ, ಭಾರತೀಯರೊಡನೆ ಕೂಡು ಬಂಡವಾಳ ವ್ಯವಸ್ಥೆ ಪ್ರಥಮ ಬಾರಿಗೆ ಆರಂಭಿಸಿದವರು ಯಾರು? ಸರಿಯಾದ ಉತ್ತರ ಪೋರ್ಚುಗೀಸರು. ಪೋರ್ಚುಗೀಸರು. ಐದನೇ ಪ್ರಶ್ನೆ, ಡಚ್ಚರು ಸೂರತ್ನಲ್ಲಿ ವ್ಯಾಪಾರ ಮಾಡುತ್ತಿದ್ದ ಪದಾರ್ಥ ಯಾವುದು? ಸರಿಯಾದ ಉತ್ತರ ನೀಲಿ ಬೆಳೆ. ನೀಲಿ ಬೆಳೆ. ಆರನೇ ಪ್ರಶ್ನೆ, ಪ್ರಥಮ ಕರ್ನಾಟಕ ಯುದ್ಧ ಯಾವಾಗ ನಡೀತು? ಸರಿಯಾದ ಉತ್ತರ 1746ರಿಂದ 1748. ನೋಡಿ, ಪ್ರಥಮ ಕರ್ನಾಟಕ ಯುದ್ಧಕ್ಕೆ ಕಾರಣ ಅಂದಾಗ ಆಸ್ಟ್ರಿಯಾ ದೇಶದ ಉತ್ತರಾಧಿಕಾರಿ ಸಲುವಾಗಿ ಇಂಗ್ಲೆಂಡ್ ಮತ್ತು ಫ್ರಾನ್ಸ್ ದೇಶಗಳ ನಡುವೆ ನಡೆದಂತ ಯುದ್ಧದ ಪ್ರತಿಫಲವಾಗಿ ಪ್ರಥಮ ಕರ್ನಾಟಕ ಯುದ್ಧ ನಡೆಯಲು ಕಾರಣವಾಯಿತು. ನೋಡಿ, ಒಂದು ಪ್ರಥಮ ಕರ್ನಾಟಕ ಯುದ್ಧದ ಮುಕ್ತಾಯದ ಒಪ್ಪಂದ ಯಾವ್ದಪ್ಪ ಅಂದಾಗ ಏಕ್ಸ್ಲಾ ಚಾಪೆಲ್ ಒಪ್ಪಂದ. ಏಕ್ಸ್ಲಾ ಚಾಪೆಲ್ ಒಪ್ಪಂದಕ್ಕೆ 1748ರಲ್ಲಿ ಸಹಿ ಮಾಡಲಾಯಿತು. ಏಳನೇ ಪ್ರಶ್ನೆ, ಮೂರನೇ ಕರ್ನಾಟಕ ಯುದ್ಧದ ಮುಕ್ತಾಯದ ಒಪ್ಪಂದ ಯಾವುದು? ಸರಿಯಾದ ಉತ್ತರ ಪ್ಯಾರಿಸ್ ಒಪ್ಪಂದ. ನೋಡಿ, ಪ್ರಥಮ ಕರ್ನಾಟಕ ಯುದ್ಧದ ಮುಕ್ತಾಯದ ಒಪ್ಪಂದ ಯಾವುದು? ಏಕ್ಸ್ಲಾ ಚಾಪೆಲ್ ಒಪ್ಪಂದ. ಮೂರನೇ ಕರ್ನಾಟಕ ಯುದ್ಧದ ಮುಕ್ತಾಯದ ಒಪ್ಪಂದ ಯಾವುದು? ಪ್ಯಾರಿಸ್ ಒಪ್ಪಂದ. ಎರಡನೇ ಕರ್ನಾಟಕ ಯುದ್ಧದ ಮುಕ್ತಾಯದ ಒಪ್ಪಂದ ಯಾವುದು? ಪಾಂಡಿಚೇರಿ ಒಪ್ಪಂದ. ನೋಡಿ, ಎಂಟನೇ ಪ್ರಶ್ನೆ, ಎರಡು ಬಾರಿ ಬಂಗಾಳದ ನವಾಬನಾದವರು ಯಾರು? ಸರಿಯಾದ ಉತ್ತರ ಮೀರ್ ಜಾಫರ್. ನೋಡಿ, ಮೀರ್ ಜಾಫರ್ ಎರಡು ಬಾರಿ ಬಂಗಾಳದ ನವಾಬನಾದ. ಒಂಬತ್ತನೇ ಪ್ರಶ್ನೆ, ಆಧುನಿಕ ಭಾರತದ ನಿರ್ಮಾತೃ ಎಂದು ಯಾವ ಗವರ್ನರ್ನನ್ನು ಕರೆಯುವರು? ಸರಿಯಾದ ಉತ್ತರ ಲಾರ್ಡ್ ಡಾಲ್ಹೌಸಿ. ಲಾರ್ಡ್ ಡಾಲ್ಹೌಸಿಯನ್ನ ಕರೆಯಲಾಗುತ್ತಿತ್ತು. ನೋಡಿ ವಿದ್ಯಾರ್ಥಿಗಳೇ, ನಂತರ 10ನೇ ಪ್ರಶ್ನೆ, ವರ್ಧಮಾನ ಮಹಾವೀರನು ಯಾವ ಭಾಷೆಯಲ್ಲಿ ಬೋಧನೆ ನೀಡಿದನು? ಸರಿಯಾದ ಉತ್ತರ ಪ್ರಾಕೃತ ಭಾಷೆ. ನೋಡಿ ವಿದ್ಯಾರ್ಥಿಗಳೇ, ಈ ಜೈನ ಧರ್ಮ ಆರಂಭಿಕ ಹಂತದಲ್ಲಿ ಅರ್ಧಮಾಗಧಿ ಭಾಷೆಯಲ್ಲಿ ಸಾಹಿತ್ಯ ಕೃತಿಗಳನ್ನ ರಚನೆ ಮಾಡ್ತೈತೆ. ಆದ್ರೆ ನಂತರ ಪ್ರಾಕೃತ ಭಾಷೆಯನ್ನು ಅಭಿವೃದ್ಧಿ ಪಡಿಸ್ತೈತೆ. ಹೀಗಾಗಿ ವರ್ಧಮಾನ ಮಹಾವೀರ ಪ್ರಾಕೃತ ಭಾಷೆಯಲ್ಲೇ ತನ್ನ ಬೋಧನೆಗಳನ್ನ ನೀಡ್ತಾನೆ. 11ನೇ ಪ್ರಶ್ನೆ, ಜೈನ ಆಗಮ ಗ್ರಂಥಗಳ ಏಕೈಕ ಓಲೆ ಪ್ರತಿ ದೊರೆತದ್ದು ಎಲ್ಲಿ? ಸರಿಯಾದ ಉತ್ತರ ಮೂಡಬಿದಿರೆ. ಮೂಡಬಿದಿರೆಯಲ್ಲಿ. ನೋಡಿ, ಜೈನರ ಜೈನರ ಕಾಶಿ, ಜೈನರ ಬಸದಿ, ಜೈನರ ಮೆಕ್ಕ. ನೋಡಿ, ಜೈನರ ಕಾಶಿ, ಜೈನರ ಬಸದಿ, ಜೈನರ ಮೆಕ್ಕ ಅಂದ್ರೂ ಮೂಡಬಿದ್ರೆನೆ. ಈ ಜೈನ ಗ್ರಂಥಗಳ ಏಕೈಕ ಓಲೆ ಪ್ರತಿ ದೊರೆತಿದ್ದಲ್ಲಿ ಅಂದ್ರೂ ಮೂಡಬಿದ್ರೆನೆ. ಇಲ್ಲೇ 1000 ಕಂಬಗಳ ಬಸದಿರುವುದು. 12ನೇ ಪ್ರಶ್ನೆ, ಜೈನ ಧರ್ಮದವರಿಗೆ ಹೊಸ ವರ್ಷ ಯಾವುದು? ಸರಿಯಾದ ಉತ್ತರ ದೀಪಾವಳಿ ಹಬ್ಬ. ನಮ್ಗೆ ಹಿಂದೂಗಳಿಗೆ ಯುಗಾದಿ ಹಬ್ಬ, ಜೈನ ಧರ್ಮದಿಗೆ ದೀಪಾವಳಿ ಹಬ್ಬ. ನಾವೀಗ ಪಾಶ್ಚಿಮಾತ್ಯರಿಗೆ ಒಳಗಾಗಿ ಜನವರಿ 1ನೇ ತಾರೀಕು ಒಳ್ಳೆ ಗುಂಡು ಕಂಡ ಆಚರಣೆ ಮಾಡ್ತೀವಿ. ನಂತರ 13ನೇ ಪ್ರಶ್ನೆ, ಅಲೆಕ್ಸಾಂಡರ್ನ ಮೊದಲ ಹೆಸರೇನು? ಸರಿಯಾದ ಉತ್ತರ ಸಿಕಂದರ್. ಸಿಕಂದರ್. 14ನೇ ಪ್ರಶ್ನೆ, ಅಲೆಕ್ಸಾಂಡರ್ನ ಗುರುಗಳು ಯಾರು? ಸರಿಯಾದ ಉತ್ತರ ಅರಿಸ್ಟಾಟಲ್. ಅರಿಸ್ಟಾಟಲ್. 15ನೇ ಪ್ರಶ್ನೆ, ಅಲೆಕ್ಸಾಂಡರ್ನ ಸೈನ್ಯವನ್ನು ಭಾರತದಲ್ಲಿ ಸೋಲಿಸಿದವರು ಯಾರು? ಸರಿಯಾದ ಉತ್ತರ ಅಶ್ವಕರು ಎಂಬ ಸೈನ್ಯ. ನೋಡಿ, ನಾವೆಲ್ಲಾದ್ರೂ ಇತಿಹಾಸ ಅಧ್ಯಯನ ಮಾಡ್ಬೇಕಾದ್ರೆ ಅಲೆಕ್ಸಾಂಡರ್ನನ್ನ ಯಾರೂ ಸೋಲಿಸಲು ಸಾಧ್ಯವಾಗಲಿಲ್ಲ ಅಂತ ಹೇಳ್ತಾರಲ್ಲ ವಿದ್ಯಾರ್ಥಿ, ಅದು ರಾಂಗ್. ಅದು ಅಲೆಕ್ಸಾಂಡರ್ನ ಸೈನ್ಯವನ್ನ ಭಾರತ ಸೋಲಿಸಂತವ್ರು ಯಾರು? ಅಶ್ವಕರು ಎಂಬ ಸೈನ್ಯ ಸೋಲಿಸ್ತೈತೆ. 16ನೇ ಪ್ರಶ್ನೆ, ಅಶೋಕನ ಗುರು ಯಾರು? ಸರಿಯಾದ ಉತ್ತರ ರಾಧಾಗುಪ್ತ. ಅಶೋಕನ ಗುರು ರಾಧಾಗುಪ್ತ. ಅಶೋಕನ ಪ್ರಸಿದ್ಧ ಹೆಂಡತಿ ಮಹಾದೇವಿ, ತಂದೆ ಬಿಂದುಸಾರ, ತಾಯಿ ಸುಭದ್ರಾಂಗಿ. 17ನೇ ಪ್ರಶ್ನೆ, ಮೌರ್ಯರ ಶಾಂತಿಪ್ರಿಯ ಅರಸ ಯಾರು? ಸರಿಯಾದ ಉತ್ತರ ಬಿಂದುಸಾರ. ಬಿಂದುಸಾರ. 18ನೇ ಪ್ರಶ್ನೆ, ಅಶೋಕನನ್ನು ಬೆಂಬಲಿಸಿದ ಏಕೈಕ ಸಹೋದರ ಯಾರಪ್ಪ ಅಂದಾಗ ತಿಸ್ಸ. ಇವನೇ ತಿಸ್ಸ ಪುಸ್ಸ, ತಿಸ್ಸ ಪುಸ್ಸ. 19ನೇ ಪ್ರಶ್ನೆ, ಸ್ವಾಮಿ ವಿವೇಕಾನಂದರು ಯಾವಾಗ ಜನಿಸಿದರು? ಸರಿಯಾದ ಉತ್ತರ 1863 ಜನವರಿ 12. 1863 ಜನವರಿ 12. 20ನೇ ಪ್ರಶ್ನೆ, ಅಂಬೇಡ್ಕರ್ ಅವರ ಮೊದಲ ಹೆಸರೇನು? ಸರಿಯಾದ ಉತ್ತರ ಭೀಮ್ಜಿ ಅಥವಾ ಭೀಮರಾವ್. ಭೀಮ್ಜಿ ಅಥವಾ ಭೀಮರಾವ್ ಎಂಬುದಾಗಿತ್ತು. ನೋಡಿ ವಿದ್ಯಾರ್ಥಿಗಳು, ಹೀಗೆ ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಕ್ಸಲೆಂಟ್ ಇತಿಹಾಸ ಪುಸ್ತಕವನ್ನು ಅಧ್ಯಯನ ಮಾಡಿ ಒಳ್ಳೆಯ ಉತ್ತಮ ಫಲಿತಾಂಶನ ಪಡೆಯಿರಿ ಅಂತ ಹೇಳ್ತಾ ತರಗತಿಯನ್ನು ಮುಕ್ತಾಯ ಮಾಡ್ತೇನೆ. Thank you.